omsairam. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಇಂದಿನ ಸಾಯಿ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ಆಶೀರ್ವಾದ ತಂದುಕೊಡಲಿ. ಕೆಲ ಸಮಯಗಳಲ್ಲಿ ಜೀವನ ತುಂಬ ಕಷ್ಟವಾಗುತ್ತದೆ. ಆದರೆ ಬಾಬಾ ಹೇಳುತ್ತಾರೆ, ನೀನು ನಂಬಿಕೆಯನ್ನು ಬಿಡಬೇಡ. ಇಂದು ನಿನಗೆ ನೋವಾಗಿರಬಹುದು, ನಾಳೆ ಅದೇ ನೋವು ನಿನ್ನ ಶಕ್ತಿಯಾಗುತ್ತದೆ. ಸಾಯಿ ನಿನ್ನೊಂದಿಗಿದ್ದಾನೆ. ಪ್ರತಿ ಉಸಿರಿನಲ್ಲೂ ಅವನ ಆಶೀರ್ವಾದವಿದೆ. ನಂಬಿಕೆ ಇಟ್ಟು ಬಾಳು, ಬಾಬಾ ನಿನ್ನ ಕೈ ಹಿಡಿದಿದ್ದಾನೆ. ಶಿರ್ಡಿಯ ಮಣ್ಣಿನಲ್ಲಿ ಪ್ರತಿ ಉಸಿರು ಸಾಯಿ ಅಂತ ಹೇಳುತ್ತಿದ್ದಾಗ ಒಂದು ಚಿಕ್ಕ ಹುಡುಗಿ ಶಿರ್ಡಿಗೆ ಬಂದಳು. ಹೆಸರು ಅನು. ಅವಳ ಕಣ್ಣುಗಳಲ್ಲಿ ನಂಬಿಕೆಯ ಕಿರಣ ಇರಲಿಲ್ಲ. ಹೃದಯದಲ್ಲಿ ಸಾವಿರ ಕಹಿ ನೆನಪುಗಳು. ತಂದೆ ಸಾವನ್ನಪ್ಪಿ ತಾಯಿ ಅನಾರೋಗ್ಯದಿಂದ ಹಾಸಿಗೆಯಲ್ಲಿದ್ದರು. ಅವಳ ಜೀವನದಲ್ಲಿ ಬೆಳಕು ಅಂತಹದ್ದೇ ಇರಲಿಲ್ಲ. ಒಂದು ದಿನ ತಾಯಿ ಅಳುತ್ತಾ ಹೇಳಿದಳು, ಅನು, ಎಲ್ಲ ಕಷ್ಟಕ್ಕೂ ಉತ್ತರ ಬರುವ ಜಾಗ ಶಿರಡಿ. ಸಾಯಿಬಾಬಾ ನಮ್ಮನ್ನು ಬಿಟ್ಟವರಲ್ಲ. ಅದನ್ನು ಕೇಳಿ ಅನು ಯೋಚಿಸಿದಳು, ಬಾಬಾ ನಿಜವಾಗಿಯೂ ಇದ್ದಾನಾ? ಇದ್ದರೆ ನನಗೆ ಸಹಾಯ ಮಾಡುತ್ತಾನಾ? ಹೀಗೆ ಅವಳು ಪ್ರಯಾಣ ಶುರು ಮಾಡಿದಳು. ಬಸ್ಸಿನಲ್ಲಿ ಕುಳಿತಾಗ ಕಣ್ಣೀರೇ ಪ್ರಯಾಣದ ಸಂಗಾತಿ. ಮನಸ್ಸಿನಲ್ಲಿ ಒಂದೇ ಮಾತು, ನಾನು ಬಾಬಾನನ್ನು ಕಂಡು ಕೇಳುತ್ತೀನಿ, ನಿಜವಾಗಿಯೂ ಇದ್ದಾನಾ ಅಂತ. ಶಿರಡಿಗೆ ತಲುಪಿದಾಗ ರಾತ್ರಿಯಾಗಿತ್ತು. ಮಂದಿರ ಮುಚ್ಚಿದರೂ ಅವಳು ಆ ದೇವರ ಕಿಟಕಿಯಿಂದ ಒಳಗೆ ನೋಡಿದಳು. ಬಾಬಾ ಪ್ರತಿಮೆ ಮೌನವಾಗಿ ನಿಂತಿದ್ದರು. ಕಣ್ಣುಗಳಲ್ಲಿ ಮಮತೆಯ ನೋಟ. ಅವಳು ಹೇಳಿದಳು, ನೀನು ಇದ್ದರೆ ನನಗೆ ಒಂದು ಗುರುತು ಕೊಡು ಬಾಬಾ. ನನ್ನ ತಾಯಿ ಬದುಕಲಿ. ನಾನು ನಿನ್ನಲ್ಲಿ ನಂಬಿಕೆ ಇಡುತ್ತೀನಿ. ಅದೇ ಕ್ಷಣ ಶೀತವಾದ ಗಾಳಿ ಅವಳ ಮುಖಕ್ಕೆ ತಾಕಿತು. ಮಂದಿರದ ದೀಪವು ಚಮಕ್ಕನೆ ಹೊತ್ತಿತು. ಅವಳ ಹೃದಯ ಕದಡಿತು. ಇದು ಯಾದೃಚ್ಛೆಯ ಅಥವಾ ಬಾಬಾ ಅವರ ಉತ್ತರವ? ಅವಳು ಹೋಟೆಲ್ಗೆ ಹೋದಳು. ಮುಂದಿನ ಬೆಳಗ್ಗೆ ಮಂದಿರಕ್ಕೆ ಹೋದಾಗ ಒಬ್ಬ ಹಿರಿಯ ಸಾಧು ಹತ್ತಿರ ಬಂದು ಹೇಳಿದರು, ಮಗು, ನಿನ್ನ ಕಣ್ಣೀರನ್ನು ಬಾಬಾ ನೋಡುತ್ತಿದ್ದಾನೆ. ತಾಯಿ ಬೇಗ ಚೇತರಿಸಿಕೊಳ್ಳುವರು. ಅನು ಬೆಚ್ಚಿಬಿದ್ದಳು.
ಈ ಹಿರಿಯರಿಗೆ ನಾನು ಏನೂ ಹೇಳಲಿಲ್ಲ, ಹೇಗೆ ಗೊತ್ತಾಯಿತು? ಅವನ ನಗು ಮಾತ್ರ ಉತ್ತರವಾಗಿ ಉಳಿಯಿತು. 3 ದಿನ ಶಿರಡಿಯಲ್ಲಿ ಉಳಿದುಕೊಂಡಳು. ಬಾಬಾ ದರ್ಶನ ಮಾಡಿದಳು. ಮನೆಗೆ ಮರಳಿದಾಗ ಅಚ್ಚರಿ! ತಾಯಿ ಬಾಸು ಬಿದ್ದಿದ್ದ ಹಾಸಿಗೆಯಿಂದ ಎದ್ದು ಕುಳಿತಿದ್ದರು. ತಾಯಿ ನಗುತ್ತಾ ಹೇಳಿದಳು, "ಅನು, ನಿನ್ನೆ ರಾತ್ರಿ ಯಾರೋ ಬಿಳಿ ಬಟ್ಟೆ ತೊಟ್ಟವರು ನನ್ನ ತಲೆ ತಟ್ಟಿದರು. ಎಲ್ಲ ಸರಿಯಾಗುತ್ತೆ ಮಗು ಅಂತ ಹೇಳಿದರು." ಅವಳು ಅಳಲು ಅಪ್ಪಿಕೊಂಡಳು, "ಬಾಬಾ, ನೀನೇ ಬಂದಾ?" ಆ ದಿನದಿಂದ ಅವಳ ನಂಬಿಕೆ ಕಲ್ಲಿನಂತೆ ಆಯಿತು. ಪ್ರತಿ ಗುರುವಾರ ಅವಳು ಹೂಗಳನ್ನು ತೆಗೆದುಕೊಂಡು ಬಾಬಾನ ಸ್ಮರಿಸುತ್ತಾಳು. ಕಾಲ ಬದಲಾಯಿತು, ಆದರೂ ಬಾಬಾ ಆಶೀರ್ವಾದ ಅಳಿಯಲಿಲ್ಲ. ಅವಳ ತಾಯಿ ಸಂಪೂರ್ಣವಾಗಿ ಚೇತರಿಸಿಕೊಂಡರು. ಅನು ದೊಡ್ಡವರಾದ ಮೇಲೆ ಅನಾಥ ಮಕ್ಕಳಿಗೆ ಸಹಾಯ ಮಾಡುವ ಸೇವಾ ಸಂಸ್ಥೆ ಆರಂಭಿಸಿದಳು. ಅದೇ ಹೆಸರು ಸಾಯಿ ನಂಬಿಕೆ. ಪ್ರತಿ ಮಗುವು ಅವಳು ಹೇಳುತ್ತಿದ್ದಳು, "ನೀನು ಅಳುವಾಗ ಬಾಬಾ ನಿನ್ನ ಕಣ್ಣೀರನ್ನೇ ಆಶೀರ್ವಾದ ಮಾಡುತ್ತಾನೆ. ನಂಬಿಕೆ ಇರಲಿ ಮಗು, ತಡವಾದರೂ ಬಾಬಾ ತಪ್ಪದೇ ಉತ್ತರ ಕೊಡುತ್ತಾನೆ." ದಿನಗಳು ಕಳೆಯುತ್ತಿದ್ದರೂ ಅನುನ ಹೃದಯದಲ್ಲಿ ಸಾಯಿಬಾಬಾ ಹೆಸರು ಅಚಲವಾಗಿ ನೆಲೆಗೊಂಡಿತ್ತು. ಪ್ರತಿ ಬೆಳಗ್ಗೆಯೂ ಅವಳು ತಾಯಿಯ ಜೊತೆಗೆ ದೀಪ ಹಚ್ಚಿ ಬಾಬಾ ಅವರ ಚಿತ್ರ ಮುಂದೆ ನಿಲ್ಲುತ್ತಿದ್ದಳು. ಮಾತು ಒಂದೇ, "ಬಾಬಾ, ನನ್ನ ಬದುಕು ನಿನ್ನದಾಗಿದೆ." ಒಂದು ಸಂಜೆ ಅವಳ ಮನೆಗೆ ಒಬ್ಬ ಅತಿಥಿ ಬಂದರು. ಹಳೆಯ ಶಿರಡಿಯ ಭಕ್ತ ಶ್ರೀರಾಮರಾವ್. ಅವರು ವೃದ್ಧರಾಗಿದ್ದರು. ಕಣ್ಣುಗಳಲ್ಲಿ ದಯೆ ತುಂಬಿತ್ತು. ಅವರು ಅನುಗೆ ಹೇಳಿದರು, "ಮಗು, ನಿನ್ನ ಬಾಬಾ ಪ್ರೀತಿ ನನಗೆ ಗೊತ್ತಿದೆ. ಬಾಬಾ ನಿನ್ನ ಮೂಲಕ ಮತ್ತೊಬ್ಬರಿಗೆ ಸಹಾಯ ಮಾಡಬೇಕೆಂದು ಬಯಸುತ್ತಾನೆ." ಅನು ಕೇಳಿದಳು, "ನನ್ನ ಮೂಲಕ? ಅವರು ನಗುತ್ತಾ ಹೇಳಿದರು, "ಹೌದು ಮಗು. ಬಾಬಾ ಯಾರನ್ನೂ ನೇರವಾಗಿ ಆಯ್ಕೆ ಮಾಡುವುದಿಲ್ಲ. ಆತ ನಂಬಿಕೆಯವರ ಕೈಗಳಿಂದ ಕೆಲಸ ಮಾಡುತ್ತಾನೆ." ಆ ರಾತ್ರಿ ಅನುಗೆ ನಿದ್ದೆ ಬಾರದಿತ್ತು. ಮನಸ್ಸಿನಲ್ಲಿ ಮಾತು ಎದ್ದಿತು, ಬಾಬಾ ನನ್ನಿಂದ ಏನು ಬಯಸುತ್ತಿದ್ದಾನೆ? ಅದನ್ನೇ ಯೋಚಿಸುತ್ತಾ ಅವಳು ನಿದ್ರೆಗೆ ಸೇರಿದಳು.
ಆ ಕನಸಿನಲ್ಲಿ ಶಿರಡಿಯ ದೇವಸ್ಥಾನ ಮಂದಿರದ ಒಳಗೆ ಬಾಬಾ ಕೂತಿದ್ದರು. ಅವರು ಕೈಯಿಂದ ಕರುಣೆ ತುಂಬಿದ ನೋಟ ನೀಡಿದರು. "ಮಗು, ಅವಳ ಹೃದಯಗಳಿಗೆ ನೀನೇ ಬೆಳಕು ಆಗು." ಅವಳು ಎಚ್ಚರಗೊಂಡಾಗ ಕಣ್ಣೀರಿತ್ತು, ಆದರೆ ಹೃದಯದಲ್ಲಿ ಶಾಂತಿ. ಆ ದಿನದಿಂದ ಅವಳು ನಿರ್ಧರಿಸಿದಳು, ಬಾಬಾ ಮಾಡಿದ ಅದ್ಭುತ ನನಗೆ ಮಾತ್ರವಲ್ಲ, ಅನೇಕ ಜೀವಿಗಳಿಗೆ ಬೆಳಕು ಆಗಬೇಕು. ಅವಳು ಸಾಯಿನಂಬಿಕೆ ಎಂಬ ಆಶ್ರಮ ಪ್ರಾರಂಭಿಸಿದಳು. ಮೊದಲ ದಿನ ಇಬ್ಬರು ಮಕ್ಕಳು ಬಂದರು. ಅವಳು ಅವರಿಗೆ ಊಟ ಕೊಟ್ಟಳು, ಹಾಸಿಗೆ ಹಾಸಿ ನಿದ್ರೆ ಮಾಡಲು ಹೇಳಿದಳು. ಅಂದು ರಾತ್ರಿ ಅವಳಿಗೆ ಅನಿಸಿತು, ಬಾಬಾ ನಗುತ್ತಿದ್ದಾನೆ. ಹೀಗೆ ವರ್ಷಗಳು ಕಳೆಯುತ್ತಾ ಹೋದವು. ಆಶ್ರಮ ದೊಡ್ಡದಾಯಿತು. ನೂರಾರು ಮಕ್ಕಳು ಶಿಕ್ಷಣ ಪಡೆದರು, ಬದುಕು ಬದಲಾಯಿಸಿಕೊಂಡರು. ಒಮ್ಮೆ ಮಾಧ್ಯಮಗಳು ಬಂದರು. ಅನುನ ಕೆಲಸದ ಬಗ್ಗೆ ವರದಿ ಮಾಡಿದರು. ಎಲ್ಲರೂ ಅಚ್ಚರಿಯಿಂದ ಕೇಳಿದರು, "ನಿಮಗೆ ಈ ಪ್ರೇರಣೆ ಎಲ್ಲಿಂದ?" ಅವಳು ಶಾಂತವಾಗಿ ಉತ್ತರಿಸಿದಳು, "ಅಳುವ ಹೃದಯದಿಂದ ಬಂದ ಪ್ರಾರ್ಥನೆಗೆ ಸಾಯಿಬಾಬಾ ಕೊಟ್ಟ ಉತ್ತರವೇ ಈ ಆಶ್ರಮ." ಒಮ್ಮೆ ಒಂದು ಹುಡುಗಿ ಆಶ್ರಮಕ್ಕೆ ಬಂದು, ಆಕೆಯ ಹೆಸರು ಮೀನಾ. ಕಣ್ಣಿನಲ್ಲಿ ನೋವು, ಹೃದಯದಲ್ಲಿ ಬೇಸರ. ಅವಳ ತಂದೆ ತಾಯಿ ಅವಳನ್ನು ಬಿಟ್ಟು ಹೋಗಿದ್ದರು. ಅವಳಲ್ಲಿ ಅನು ತನ್ನ ಬಾಲ್ಯದ ಪ್ರತಿಬಿಂಬ ಕಂಡಳು. ಒಂದು ದಿನ ಮೀನಾ ಕೇಳಿದಳು, "ಅಮ್ಮ, ಬಾಬಾ ನಿಜವಾಗಿಯೂ ಕೇಳುತ್ತಾನಾ ನನ್ನಂಥವರಿಗೆ ಸಹ?" ಅವಳ ಕಣ್ಣೀರಿನಿಂದ ನಕ್ಕು ಹೇಳಿದಳು, "ಮಗು, ಬಾಬಾ ಎಲ್ಲರನ್ನೂ ಕೇಳುತ್ತಾನೆ. ನಾವು ಯಾರಾದರೂ ಆಗಿರಬಹುದು, ಆದರೆ ಬಾಬಾ ಅವರ ಪ್ರೀತಿಯಿಂದ ಹೊರಗೆ ಯಾರೂ ಇಲ್ಲ." ಆ ರಾತ್ರಿ ಮೀನಾ ಮೌನವಾಗಿ ಬಾಬಾ ಚಿತ್ರ ಮುಂದೆ ಕೂತಳು. ಕಣ್ಣೀರು ಧಾರೆಯಾಯಿತು. ಬೆಳಗ್ಗೆ ಎದ್ದಾಗ ಅವಳ ಮುಖದಲ್ಲಿ ನಗು ಕಾಣಿಸಿತು. ಅವಳು ಓಡಿಬಂದು ಹೇಳಿದಳು, "ಅಮ್ಮ, ಬಾಬಾ ನಿನ್ನೆ ನನ್ನ ಕನಸಿನಲ್ಲಿ ಬಂದರು. ನಿನ್ನ ಜೀವನ ಬೆಳಗುತ್ತದೆ ಮಗು ಅಂತ ಹೇಳಿದರು." ಅವಳ ಮಾತು ಕೇಳಿ ಅನು ಅಳುತ್ತಾ, ಅದು ಸಂತೋಷದ ಕಣ್ಣೀರು. ಅವಳೊಳಗೆ ಮಾತು ಎದ್ದಿತು, "ಬಾಬಾ, ನೀನು ಕೇವಲ ನನ್ನ ಜೀವನ ಬದಲಾಯಿಸಲಿಲ್ಲ, ನನ್ನ ಮೂಲಕ ಅನೇಕ ಜೀವಗಳಿಗೂ ಆಶೀರ್ವಾದ ತಂದೆ. ಅಂದಿನಿಂದ ಆಶ್ರಮದಲ್ಲಿ ಪ್ರತಿಯೊಬ್ಬ ಗುರುವಾರ ವಿಶೇಷ ಪ್ರಾರ್ಥನೆ ನಡೆಯುತ್ತಿತ್ತು. ಅಲ್ಲಿ ಯಾರಾದರೂ ಅಳುತ್ತಿದ್ದರೆ, ಯಾರಾದರೂ ನೋವಿನಲ್ಲಿದ್ದರೆ ಅನು ಹೇಳುತ್ತಿದ್ದಳು, ಅಳುವ ಹೃದಯದೊಳಗೆ ಅದ್ಭುತ ಹುಟ್ಟುತ್ತವೆ, ನಂಬಿಕೆ ಇರಲಿ. ಒಂದು ವರ್ಷದ ನಂತರ ಅವಳ ತಾಯಿ ನಿಧನರಾದರು. ಅನು ಆ ದಿನ ತುಂಬ ಅಳುತ್ತಿದ್ದಳು. ಆದರೆ ಆ ರಾತ್ರಿ ಒಂದು ಧ್ವನಿ ಕೇಳಿಸಿತು, ಮಗು, ನಿನ್ನ ತಾಯಿ ನನ್ನ ಬಳಿಗೆ ಬಂದಿದ್ದಾರೆ, ನಿನ್ನ ಕಷ್ಟ ಮುಗಿದಿದೆ. ಅವಳು ಆಕಾಶದತ್ತ ನೋಡಿ ಪ್ರಾರ್ಥಿಸಿದಳು, ಬಾಬಾ, ನಿನ್ನ ಕೃಪೆ ನನ್ನ ಶ್ವಾಸವಾಗಿರಲಿ. ಆ ದಿನದಿಂದ ಅವಳು ಬಾಬಾ ಭಜನೆಗಳಲ್ಲಿ ತೊಡಗಿದಳು. ಸಾವಿರಾರು ಜನರಿಗೆ ನಂಬಿಕೆಯ ಕತೆ ಹೇಳುತ್ತಿದ್ದಳು. ಹತ್ತಾರು ವರ್ಷಗಳ ನಂತರ ಅವಳು ಶಿರ್ಡಿಗೆ ಹೋದಾಗ ಮಂದಿರದ ಮುಂದೆ ಕುಳಿತುಕೊಂಡು ಕಣ್ಣೀರಿನ ಮೂಲಕ ನಗುತ್ತಾ ಹೇಳಿದಳು, ನೀನು ಮಾಡಿದ ಅದ್ಭುತ ನಾನು ಬದುಕಿನಲ್ಲೇ ಕಂಡೆ. ಬಾಬಾ, ನನ್ನ ಹೃದಯ ಅಳುತ್ತಿತ್ತು, ಆದರೆ ನೀನು ಅದನ್ನೇ ಆಶೀರ್ವಾದವನ್ನಾಗಿ ಮಾಡಿದೆ. ದೀಪದ ಬೆಳಕು ಅವಳ ಮುಖದ ಮೇಲೆ ಬಿದ್ದಿತು. ಗಾಳಿಯಲ್ಲಿ ಪುಷ್ಪಗಳ ಸುವಾಸನೆ ಹರಡಿತು. ಅವಳಿಗೆ ಅನಿಸಿತು, ಬಾಬಾ ನಿಜವಾಗಿಯೂ ಹತ್ತಿರದಲ್ಲಿದ್ದಾರೆ. ಈ ಕತೆ ಕೇವಲ ಅನು ಬದುಕಿನ ಕಥೆಯಲ್ಲ, ಇದು ಪ್ರತಿ ಭಕ್ತನ ಕತೆ. ನಮ್ಮಲ್ಲೆಲ್ಲ ಒಂದು ಅಳುವ ಹೃದಯ ಇದೆ. ಆದರೆ ನಂಬಿಕೆ ಇಟ್ಟರೆ ಆ ಅಳುವ ಕಣ್ಣೀರು ಅದ್ಭುತಕ್ಕೆ ದಾರಿಯಾಗುತ್ತದೆ. ಸಾಯಿಬಾಬಾ ತಡ ಮಾಡಬಹುದು, ಆದರೆ ತಪ್ಪು ಮಾಡೋದಿಲ್ಲ. ನಂಬಿಕೆ ಇದ್ದರೆ ಪ್ರತಿ ಕಣ್ಣೀರಿಗೂ ಅರ್ಥ ಬರುತ್ತದೆ. omsairam. ಈ ಸಂದೇಶ ನಿಮ್ಮ ಮನಸ್ಸಿಗೆ ಶಾಂತಿ, ಆಶೀರ್ವಾದ ಮತ್ತು ನಂಬಿಕೆ ತುಂಬಲೆಂದು ನಾನು ಹಾರೈಸುತ್ತೇನೆ. ಸಾಯಿಬಾಬಾ ಸದಾ ನಿಮ್ಮೊಂದಿಗಿದ್ದಾರೆ. ನಿಮ್ಮ ಪ್ರಾರ್ಥನೆಗಳಲ್ಲಿಯೇ ಸಾಯಿ ಕೃಪೆ ಸದಾ ಹರಿಯಲಿ.